ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಫಸ್ಟ್ ಒಂತ್ ನಿಮಗೆ ಆನ್ಲೈನ್ ಸ್ಯಾರಿ. ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಸೆಮಿ ಬನಾರಸ್ ಸ್ಯಾರಿನ ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಫ್ಯಾನ್ಸಿ ಆಗು ಇದೆ, ಟ್ರೆಡಿಷನಲ್ ಆಗು ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ. ಸೊ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ನಿಮಗೆ ನಾನು ಇದನ್ನ ತಂದಿರೋದು. ಸೊ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ಈ ಸ್ಯಾರಿ ತಗೊಂಡ್ಬಂದಿನಿ, ಸೆಮಿ ಬನಾರಸ್ silk saree, ಓಕೆನಾ? ಸೊ ಇದು ಸೊ ಇದು ಬಂದು ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ. ಸೊ ಈ ಏನಿದೆ ಇದು ಪರ್ಪಲ್ ಕಲರ್ಗೆ ಬ್ರೌನ್ ಕಲರ್ ಅಲ್ಲಿ ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಸೊ ತುಂಬಾನೇ ಕಲರ್ಸ್ ಇದೆ ಇದರಲ್ಲಿ. ನಾನು ಕಲರ್ಸ್ ಫೋಟೋಸ್ನ ನಾನು ವಿಡಿಯೋ ಎಂಡಿಂಗ್ ಅಲ್ಲಿ ಹಾಕ್ತೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡಿ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಅದು ನಿಮ್ಗೆ ಕೊರಿಯರ್ ಆಗುತ್ತೆ. ಸೊ ಈ ಸ್ಯಾರಿ ಹೇಗಿದೆ ಅಂತ ನಾವು ಇದನ್ನ ಓಪನ್ ಮಾಡಿ ನೋಡೋಣ. ಸೊ ನೋಡಿ, ಎರಡು ಸೈಡು ನಿಮ್ಗೆ ಬಾರ್ಡರ್ ಇರುತ್ತೆ. ಬಾಟಮ್ ಅಲ್ಲಿ ನಿಮ್ಗೆ ಬಿಗ್ ಬಾರ್ಡರ್ ಇರುತ್ತೆ. ಸೊ ಏನು ಸ್ಟಾರ್ಟಿಂಗ್ ಅಲ್ಲಿ ಇದೆ ಅದು ನಿಮ್ಗೆ ಸ್ಮಾಲ್ ಬಾರ್ಡರ್ ಬರುತ್ತೆ, ಓಕೆನಾ? ನೋಡಿ, ಇದು ಇದು ಬಂದು ಸೆರಗು. ನೋಡಿ, ಸೆರಗು ನಿಮ್ಗೆ ಈ ರೀತಿ ಬರುತ್ತೆ. ಸೊ ಇದನ್ನ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇದು ಬಂದು ಬ್ಲೌಸ್ ಪೀಸ್. ಸೊ ಬ್ಲೌಸ್ ಅಲ್ಲಿ ಆಲ್ ಓವರ್ ಬುಟ್ಟ ಇರುತ್ತೆ. ಸೊ ಹಾಗೆ ಇದು ನಿಮ್ಗೆ ಈ ಇದು ಇದೇನಿದೆ ಈ ಬಾರ್ಡರ್, ಸೊ ಈ ಬಾರ್ಡರ್ ಕೂಡ ನಿಮ್ಗೆ ಬ್ಲೌಸ್ಗೆ ಬರುತ್ತೆ. ಸೊ ಇಲ್ಲಿಂದ ಸೊ ಇದಿಷ್ಟು ಬ್ಲೌಸ್. ಸೊ ಯಾವುದೇ ಸೈಜ್ ಇದ್ರೂ ನಿಮ್ಗೆ ಇದ್ರಲ್ಲಿ ಆರಾಮಾಗಿ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಇದು ಬಂದು ನಿಮಗೆ ಸೆರಗಾಗಿರುತ್ತೆ. ಸೊ ಈ ರೀತಿ ಇರುತ್ತೆ. ಸೊ ಆಲ್ ಓವರ್ ಸ್ಯಾರಿನಲ್ಲಿ ನಿಮ್ಗೆ ಏನಿದು ಲೈನ್ಸ್ ಬಂದಿದೆ, ಈ ಲೈನು ಎರಡ್ ತರ ಲೈನ್ ಬಂದಿದೆ. ಸೊ ಒಂದು ಲೈನ್ ಬಂದಿದೆ, ಇನ್ನೊಂದು ಫ್ಲವರ್ ಅಲ್ಲಿ ಲೈನ್ ಬಂದಿದೆ. ಸೊ ಫುಲ್ ಸ್ಯಾರಿನಲ್ಲಿ ನಿಮ್ಗೆ ಇದೆ, ಫುಲ್ ಸ್ಯಾರಿನಲ್ಲಿ ಇದೆ ನಿಮ್ಗಿದು. ನೋಡಿ, ಸೊ ಈ ರೀತಿ ಬರುತ್ತೆ ಫುಲ್ ಸ್ಯಾರಿ. ನಿಮ್ಗೆ ರಿಚ್ ಆಗು ಇದೆ, ಹಾಗೆ ಗ್ರ್ಯಾಂಡ್ ಆಗು ಇದೆ. ಸೊ ಸ್ಟಾರ್ಟಿಂಗ್ ಏನು ಒಂದು ರೌಂಡ್ ನಾವು ವೇರ್ ಮಾಡ್ತೀವಲ್ಲ ಆ ಜಾಗದಲ್ಲಿ ನಿಮ್ಗೆ ಈ ರೀತಿ ಬರುತ್ತೆ. ಸೊ ಓಕೆನಾ? ನೋಡಿ, ಈ ರೀತಿ ಇದೆ. ಸೊ ಇನ್ನೂ ಒಂದ್ಸರಿ ತೋರಿಸ್ತಾ ಇದ್ದೀನಿ. ಆಲ್ ಓವರ್ ನಿಮ್ಗೆ ವೀವಿಂಗ್ ಆಗಿರುತ್ತೆ. ಸೊ ಇದು ಯಾವ್ದನ್ನು ನೀವು ಪ್ರಿಂಟ್ ಅಂತ ತಿಳ್ಕೊಂಬೇಡಿ, ಇದೆಲ್ಲ ಫುಲ್ ವೀವಿಂಗ್ ಇರುತ್ತೆ. ಸೊ ಪ್ರೈಸ್ ಬಂದ್ರೆ ನೀವು ಶಾಕ್ ಆಗ್ತೀರಾ, ಅಷ್ಟು ಕಡಿಮೆ ಪ್ರೈಸ್ಗೆ ನಾನು ಇದನ್ನ ಕೊಡ್ತಾ ಇದ್ದೀನಿ. ಅರ್ಧದ ಭಾಗ ಅಂದ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ, ಎಂಟು ನೂರು ರೂಪಾಯಿಗೆ ಈ ಸ್ಯಾರಿನ ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಬಹಳಷ್ಟು ಕಲರ್ಸ್ ಇದೆ. ಸೊ ಕಲರ್ಸ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ತುಂಬಾನೇ ಕಲರ್ಸ್ ಇದೆ ನೋಡಿ.
ಸೊ ಇಷ್ಟು ಕಲರ್ಸ್ ಇದೆ. ಒಂದೊಂದೇ ಕಲರ್ಸ್ನ ನಾನು ನಿಮಗೆ ವಿಡಿಯೋ ಮಾಡ್ತಾ ತೋರಿಸ್ತೀನಿ. ಸೊ ಯಾವ ಕಲರ್ ಬೇಕು ನೀವು ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸೊ ಅಲ್ಲಿ ನೀವು ಈ ಈ ಸ್ಯಾರಿನ ನಾವು ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀನಿ. All over India courier facility ಇದೆ. ಸೊ ಈ ಸ್ಯಾರಿ ಬೆಲೆ ಬಂದು ಎಂಟುನೂರು ರೂಪಾಯಿ plus seventy rupees shipping charge ಆಗಿರುತ್ತೆ. ಓಕೆನಾ? ಸೊ ಬನ್ನಿ ಇವಾಗ ಒಂದೊಂದೇ ಕಲರ್ ನೋಡ್ತಾ ಹೋಗೋಣ. ಸ್ಯಾರಿ ನೋಡಿ ನಿಮ್ಗೆ ಈ ರೀತಿ ಇರುತ್ತೆ. ಸೊ ನಿಮ್ಗೆ ಇದು ಸೆರಗು ಬರುತ್ತೆ, ಹಾಗೆ ಸೊ ಇದು ಬಂದು ನಿಮ್ಗೆ ಬ್ಲೌಸ್ ಆಗಿರುತ್ತೆ. ಸೊ ಆಲ್ ಓವರ್ ಸ್ಯಾರಿ ನಿಮ್ಗೆ ಈ ರೀತಿ ಇರುತ್ತೆ. ಸೊ ಈ ಸ್ಯಾರಿ ಪ್ರೈಸ್ ಬಂದು eight hundred rupees plus shipping charge seventy rupees ಆಗುತ್ತೆ.